ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮಾಸ್ ದೊಡ್ಡಿ ಗ್ರಾಮದಲ್ಲಿ ಯೇಸು ಕ್ರಿಸ್ತನ ದರ್ಶನ ಪಡೆದು ಗ್ರಾಮಸ್ಥರ ಸಮಸ್ಯೆ ವಿಚಾರಿಸಿದಾಗ ಈಗಾಗಲೇ ತಮ್ಮ ಕುರಿಗಳು ಸಿಡಿಲು ಬಡಿದು ಸಾವನ್ನು ಸಂಭವಿಸಿದ್ದು ಅದರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇನೆ. ಜಿಲ್ಲಾಧಿಕಾರಿಗಳು ಅದರ ಬಗ್ಗೆ ಸಂಪೂರ್ಣ ವರದಿಯನ್ನು ಕಳುಹಿಸಿರುತ್ತಾರೆ. ಕುರಿಗಾಯಿಗಳು ಶಾಸಕರನ್ನು ವಿಚಾರಿಸಿದಾಗ ನಾನು ಈಗ ಎಲ್ಲ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಕುರಿ ಸಾವುಗಳ ಬಗ್ಗೆ ತಿಳಿಸಿರುತ್ತೇನೆ, ಇನ್ನು ಕೆಲವು ದಿನಗಳಲ್ಲಿ ಹಣ ನಿಮ್ಮ ಅಕೌಂಟಿಗೆ ಜಮಾ ಮಾಡುತ್ತಾರೆ ಎಂದು ತಿಳಿಸಿದರು. ಮತ್ತು ಕುರಿಗಾಹಿಗಳಿಗೆ ಕುರಿಗಳ ಶೆಡ್ ಅನ್ನು ನಿರ್ಮಿಸಲು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ ತಿಳಿಸುತ್ತೇನೆ ಎಂದು ಹೇಳಿದರು. ಗ್ರಾಮದಲ್ಲಿ ಐಮಾಸ್ಕ್ ದೀಪದ ವ್ಯವಸ್ಥೆಯನ್ನು ಮಾಡುತ್ತೇನೆ ಮತ್ತು ಚರ್ಚ್ ಕಾಂಪೌಂಡಿಗೆ ಅನುದಾನ ಚರ್ಚ್ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಚರ್ಚ್ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯತ್ ಸದಸ್ಯರುಗಳು ಮತ್ತು ಗ್ರಾಮಸ್ಥರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. News bureau Garladinni Veeranagouda, Raichur.
ಏಯ್ ಏಯ್
ಇವು ಏನು ಗೊತ್ತಿಲ್ಲ ಮ್ಯಾಟ್ರದ್ದು. ಇವು ಶೆಡ್ ಬೇಕಾದ್ರೆ ಪಂಚಾಯತ್ ಮಾಡಿ ಕೆಳಗೆ ಹೋಗ್ತೀರಿ.
ಹಾಂ ಸರ್. ಹಾಂ ಸರ್, ಅದೇ ಅವರು ಕೇರ್ಲೆಸ್ ಮಾಡ್ತಿಲ್ಲ ಸರ್.
ಹ್ಮ್ ಅದ ನಿಲ್ಬೇಡ, ಅದ ನಿಲ್ಬೇಡ. ನಮಗೆ ಈ ಸೈಡ್ ಹಾಕ್ಬಿಟ್ಟು ಅಲ್ಲಿ ತನಕ ನಿನ್ನೆ ಡಿ ಸಿ ಅವರಿಗೆಲ್ಲ ಹೇಳಿ ಇದು ಮಾಡಿದ್ವಿ. ಅದನ್ನೆಲ್ಲ ರಿಪೋರ್ಟ್ ಮಾಡಿ ಎಸ್ಟಿಮೇಟ್ ಮಾಡಿ ಇದು ಕಳಿಸ್ಯಾರ. ಬೋರ್ಡ್ಲಿಂದ ಬಂದು ನಿಮ್ಮ ಅಕೌಂಟ್ ಜಮಾ ಅದು ಆಗೋಗಿ ಹೇಳ್ತೀವಿ, ಚೆಕ್ ಮಾಡೋಣ. ಹಾಂ, ಇನ್ನು ಮಾట్లాಡ್ ನಮ್ಮ
ಇಲ್ಲ ಸರ್, ಕುರಿ ಶೆಡ್ಗಳು ಮಾಡ್ಬೇಕಂತ ನಾವು ಅಪ್ಲಿಕೇಶನ್ ಹಾಕಿದ್ರೆ ಬರಲಿಲ್ಲ ಸರ್.
ಕುರಿ ಶೆಡ್ಗಳು ಪಂಚಾಯತಿಗೆ ಬರ್ತಾವ.
ಹಾಂ ಸರ್, ಅದೇ ಪಂಚಾಯತ್ಗೆ ಹಾಕಿದ್ದೆ ಸರ್.
ಆ್ಯಕ್ಚುಲಿ ಪಂಚ ಹಾಂ ಪಂಚಾಯತಿ ಒಳಗೆ ಮಾಡಿ ಕೊಡ್ಬೇಕು ಅದು.
ಇವು ನಾವೇ ಅದು ಅಪ್ಲಿಕೇಶನ್ ಹಾಕಿ ಕೊಟ್ಟಿದ್ದೆ ಸರ್ ಒಂದು ಸತಿ ಪಂಚಾಯತ್ಗಳಿಗೆ.
ಹಾಂ
ಅವ್ರು ಬರ್ತಾವಂತ ಹೇಳ್ಯಾರ ನೋಡಿ, ಬಂದಿಲ್ಲ ಸರ್.
ಹೇಳಂತ ಈಗ ಹೆಂಗಿದ್ರೆ ಯಾರ್ಯಾವ್ರಿಗೆ ಬೇರೆ ಪಿ ಡಿ ಒಗ ಈಗ ಬೇರೆದವ್ರಿಗೆ ಹಾಕ್ಸ್ತೀನಿ. ಈಗ ನಿಮಗಿದೆ ಇದೇನು ಕಂಪೌಂಡ್ ಏನಾಗಲ್ಲ.
ಇಲ್ಲ ಸರ್.
ಐಮಾಸ್ ಲೈಟ್ ಒಂದು ನೋಡಮ್ಮ, ಐಮಾಸ್ ಲೈಟ್ ಕಾಂಪೌಂಡ್ ಬೇಕಾದ್ರೆ ಇದಕ್ಕೆ ಕಳ್ಸ ಕಳಿಸಿರ್ಬೇಕು ನಿಮ್ದು ಕಳಿಸಿಲ್ಲ ಅಲ್ಲ, ಇದಕ್ಕೆ ಒಂದು ಪ್ರಪೋಸಲ್ ಕಳ್ಸಮ್ಮ, ಚರ್ಚಿದ ಅಮೌಂಟಿಗೆ ಕಳ್ಸಮ್ಮ. ಅದ್ರಾಗ ಬಂದ್ರೆ ಕಾಂಪೌಂಡ್ ಅದು ಐಮಾಸ್ ಲೈಟ್.